ನ್ಯಾಯಮೂರ್ತಿ ಗವಾಯಿ ಮೇಲೆ ಶೂ ಎಸೆತ ಕ್ರಮಕ್ಕೆ ಕದಸಂಸ ಅಂಬೇಡ್ಕರ್ ವಾದ ಒತ್ತಾಯ. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲಿನ ಘಟನೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೇಲೆ ನಡೆದಿರುವಂಥ ಅವಮಾನವಾಗಿದೆ ಅಂತ ಸಾಮಾಜಿಕ ನ್ಯಾಯ ಮತ್ತು ಜಾತ್ಯತೀತ ನಿಲುವು ಹೊಂದಿರುವಂಥ ನ್ಯಾಯಾಧೀಶರ ಮೇಲಿನ ಘಟನೆಯು ಖಂಡನೀಯವಾಗಿದ್ದು, ಇಂತಹ ಘಟನೆಗಳು ಮತ್ತು ಮತ್ತೆ ಮರುಕಳಿಸದಂತೆ ರಾಷ್ಟ್ರಪತಿಗಳು ಹಾಗೂ ಕೇಂದ್ರ ಸರ್ಕಾರ ಎಚ್ಚರ ವಹಿಸಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಒಂದು ಶುಕ್ರವಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ರಾಷ್ಟ್ರಪತಿಗಳಿಗೆ ಮನವಿ ಕಳಿಸಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾ ಸಂಘಟನಾ ಸಂಚಾಲಕ ಗಾಂಧಿನಗರ ಬಿ ಶ್ರೀರಂಗ ಮಾತನಾಡಿ, ಭಾರತ ಸಂವಿಧಾನದ ಅತ್ಯುನ್ನತ ಅಂಗವಾದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಪೀಠದ ಮೇಲೆ ನಡೆದಂಥ ಶೂ ಎಸೆತದ ದಾಳಿಯನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ಖಂಡಿಸಬೇಕಾಗಿದೆ. ಭಾರತದ ರಾಷ್ಟ್ರಪತಿಗಳು ತಕ್ಷಣ ಮಧ್ಯಪ್ರವೇಶವನ್ನು ಮಾಡಿ ಈ ಕೃತ್ಯ ಎಸಗಿರುವಂಥ ಆರೋಪಿ ರಾಕೇಶ್ ಕಿಶೋರ್ ಅವರನ್ನು ಕೂಡಲೇ ಬಂಧಿಸಿ ಉನ್ನತ ನ್ಯಾಯಾಂಗ ತನಿಖೆ ನಡೆಸಿ ಈತನ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಮತ್ತು ಘಟನೆಯ ಹಿಂದೆ ವ್ಯವಸ್ಥಿತ ಪಿತೂರಿ ಮಾಡಿರುವಂಥ ಪ್ರಚೋದಕರನ್ನ ಪತ್ತೆ ಹಚ್ಚಿ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕ ಪುರಹಳ್ಳಿ ಯಲ್ಲಪ್ಪ ಮಾತನಾಡಿ, ಸಂವಿಧಾನದ ಅಂಗವಾಗಿ ನ್ಯಾಯಾಂಗದ ಹುದ್ದೆಯನ್ನು ಒಬ್ಬ ಪರಿಶಿಷ್ಟ ಜಾತಿಯವರಿಗೆ ಈ ಹುದ್ದೆ ಸಿಕ್ಕಿರುವುದನ್ನು ಸಹಿಸದ ಮನುವಾದಿ, ಜಾತಿವಾದಿ, ಕೋಮುವಾದಿಗಳ ಕುತಂತ್ರದಿಂದಾಗಿ ಈ ಘಟನೆ ನಡೆಸಿರುವುದನ್ನು ಕದಸಂಸ ಖಂಡಿಸುತ್ತದೆ ಮತ್ತು ಈ ಅಹಿತಕರ ಘಟನೆಯ ಹೊಣೆಯನ್ನು ಭಾರತದ ದೇಶದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರನ್ನು ಹೊಣೆಗಾರರನ್ನಾಗಿ ಮಾಡಬೇಕು. ತಪ್ಪು ಮಾಡಿರುವವರ ಜಾತಿವಾದಿ ರಾಕೇಶ್ ಕಿಶೋರ್ ವಿರುದ್ಧ ತನಿಖೆ ನಡೆಸಿ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾ ಸದಸ್ಯರಾದಂಥ ಆವಣಿ ಕಾಶಿ ಮತ್ತು ಎಕೆ ವೆಂಕಟೇಶ, ಜಮ್ಮನಹಳ್ಳಿಯ ಶ್ರೀನಿವಾಸ್ ಮತ್ತು ಶಗತೂರು ಮುನಿಸ್ವಾಮಿ, ಗೋಪಾಸಂದ್ರ ವೆಂಕಟೇಶ್, ಎನ್ ಸಂಘರ್ಷ, ಕಳವಂಜಿ ಶ್ರೀನಿವಾಸ್ ಮತ್ತಿತರರು ಹಾಜರಿದ್ದರು.
ಏನು ಈ ದಿನ ನಾವು ಸಾಂಕೇತಿಕದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ, ಅದರ ಉದ್ದೇಶ ಏನಂತ ಹೇಳಿದ್ರೆ, ಸನಾತನವಾದಿಗಳು ಇತಿಹಾಸ ಪೂರ್ವದಿಂದಲೂ ಇಲ್ಲಿವರೆಗೂ ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡಿಕೊಂಡೇ ಬರ್ತಾ ಇದ್ದಾರೆ. ಸ್ವತಂತ್ರ ಬಂದು 75 ವರ್ಷ ಕಳೆದ್ರೂ ದೀನದಲಿತರಿಗೆ ಮತ್ತು ಶೋಷಿತ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಾ ಅವ್ರ ಮೇಲೆ ದೌರ್ಜನ್ಯಗಳೆಸೋದೇ ಇವರ ಒಂದು ಕೆಲಸ ಆಗಿದೆ. ಆದರೆ ಇವರು ಸಂವಿಧಾನವನ್ನು ಒಪ್ಪದೇ ಇರೋಂಥ ಒಂದು ಮನುವಾದಿ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ಈ ದಿನ ಸಂವಿಧಾನ ವಿರೋಧಿ ಕೃತ್ಯಗಳನ್ನು ನಡೆಸ್ತಾ ಇದ್ದಾರೆ. ಈ ದೇಶದಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ಕೊಲೆಗಳು ನಡೀತಾ ಇದೆ. ಇಂಥದನ್ನೆಲ್ಲ ಪ್ರಶ್ನೆ ಮಾಡಿದ್ರಂತ ಸನಾತನವಾದಿ ರಾಕೇಶ್ ಕುಮಾರ್ ಅನ್ನೋ ಅಯೋಗ್ಯ ವಕೀಲ ಒಬ್ಬ ಈ ಸಂವಿಧಾನದ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಬಹಳ ಖಂಡನೀಯವಾದ್ದು. ಆದರೂ ಸಹ ವಕೀಲರ ಇದು ನ್ಯಾಯಾಧೀಶರಾದಂತಹ ಗವಾಯಿ ಅವರು ಕ್ಷಮಾಪಣೆ ನೀಡಿದ್ರು ಸಹ ಸರ್ಕಾರ ಇದನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಬಾರದು, ಅವನನ್ನ ಬಂಧಿಸಿ ಈ ದೇಶದಿಂದ ಗಡೀಪಾರು ಮಾಡ್ಬೇಕಂತೇಳಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಈ ದಿನ ಒತ್ತಾಯಿಸ್ತದೆ ಪತ್ರಿಕಾ ಹೇಳಿಕೆ ಮುಖಾಂತರ. ಆದರೆ ಮನವಿ ಕೊಡ್ತಾ ಇದ್ದೀವಿ, ಸನಾತನವಾದಿಗಳು ಇಲ್ಲಿವರೆಗೂ ಸನಾತನ ಅಂತ ಹೇಳಿದ್ರೆ ಅವ್ರಿಗೆ ಅರ್ಥನೇ ಗೊತ್ತಿಲ್ಲ. ಅದಕ್ಕೂ ಇದುವರೆಗೂ ಒಂದು ವ್ಯಾಖ್ಯಾನ ಏನು ಸನಾತನ ಅಂತ ಹೇಳಿದ್ರೆ ಅದಕ್ಕೊಂದು ಇತಿಮಿತಿ ಅನ್ನೋದನ್ನ ತೋರಿಸ್ಕೊಡ್ಬೇಕು ಅವರು. ಸನಾತನ ಅಂತ ಹೇಳಿದ್ರೆ ಏನು ಅಂತ ಗೊತ್ತಿಲ್ಲ ಅವ್ರಿಗೆ. ಹಿಂದೂ ಹಿಂದೂ ಅಂತಾರೆ, ಎಲ್ಲಿ ಹಿಂದೂ ಅಂತ? ಇವತ್ತು BJP ಅವರಾಗ್ಬೋದು, RSS ಆಗ್ಬೋದು, ಯಾವುದೇ ಒಬ್ಬ ಚೇಲಾಗಳು ಇವತ್ತು ಸಂವಿಧಾನದ ವಿರುದ್ಧವಾಗಿ ಒಂದು ಅಗಾಧವಾದ ಕಾರ್ಯಕ್ರಮವನ್ನು ಮಾಡಿರುವಂಥ ರಾಕೇಶನ ವಿರುದ್ಧ ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸರ್ಕಾರದ ಪ್ರಧಾನಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಇದ್ರ ಬಗ್ಗೆ ಚಕಾರ ಇರೋದು. ಅವ್ರ ವಿರುದ್ಧ ನಮ್ಮ ಸಂಘಟನೆಯಿಂದ ಧಿಕ್ಕಾರ ಕೂಗ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಾನು. ಅದೇ ರೀತಿ ಈ ಸಮುದಾಯವನ್ನು ಪ್ರತಿನಿಧಿಸ್ತಿರುವಂಥ BJP ಸಂಸದರಾಗಲಿ, ಶಾಸಕರಾಗಲಿ, ಜನಪ್ರತಿನಿಧಿಗಳಾಗಲಿ ಯಾವನಿಗೂ ಒಂದು ಸ್ವಾಭಿಮಾನ ಅನ್ನೋದಿಲ್ಲ. ಸ್ವಾಭಿಮಾನ ಮಾರಾಟ ಮಾಡ್ಕೊಂಡಿದ್ದಾರೆ ಇವರು. ಈ ಸ್ವಾಭಿಮಾನ ಮಾರಾಟ ಮಾಡ್ಕೊಂಡಿರೋದ್ರಿಂದಲೇ ಇವತ್ತು ಮನುವಾದಿಗಳು ನಮ್ಮ ವಿರುದ್ಧ ಷಡ್ಯಂತ್ರಗಳನ್ನು ರೂಪಿಸಿ ನಮ್ಮನ್ನು ಮತ್ತೊಮ್ಮೆ ಹಿಂದಿನ ಕಾಲಕ್ಕೆ ದೂಡೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಆದ್ದರಿಂದ ಈ ಸಮುದಾಯ, ದಲಿತ ಸಮುದಾಯ, ಶೋಷಿತ ಸಮುದಾಯ, ಅಲ್ಪಸಂಖ್ಯಾತರು, ಬಹುಸಂಖ್ಯಾತರು ಸಂವಿಧಾನ ಬದ್ಧವಾಗಿ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮಗೆ ಇವತ್ತು ರಕ್ಷಣೆ ಇರೋದಿಲ್ಲ. ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಸನಾತನ ಅಂತ ಏನು ಹೇಳ್ತಾರೆ ಆ ಧರ್ಮಕ್ಕೆ ನಾವು ಹೋಗ್ಬೇಕಾಗ್ತದೆ, ನಾವು ತುಳಿತಕ್ಕೊಳಪಡ್ಬೇಕಾಗ್ತದೆ. ಅಂತ ಒಂದು ಪರಿಸ್ಥಿತಿ ಬಂದರೆ ಈ ಸಮುದಾಯಗಳಿಗೆ ಮತ್ತೆ ಮುಖಕ್ಕೆ ಮಡಿಕೆ, ಬೆನ್ನಿಗೆ ಪರಿಕೆ ಕಟ್ಕೊಳ್ಳೋ ಸನ್ನಿವೇಶ ನಿರ್ಮಾಣ ಮಾಡೋದಕ್ಕೆ ಈ ಸರ್ಕಾರಗಳು ಮುಂದಾಗ್ತಾ ಇದೆ. ಆದ್ದರಿಂದ ಈ ಸಮುದಾಯಗಳು ಎಲ್ಲರೂ ಒಕ್ಕೂಟದಿಂದ ಈ ಒಂದು ಪ್ರತಿಭಟನೆಗಳು ಮಾಡ್ತಾ ಇದ್ದೀರಿ. ದಲಿತರು ತನ್ನ ಸ್ವಾಭಿಮಾನದ ಕೆಚ್ಚನ್ನು ತೋರಿಸ್ಬೇಕಂತ ಹೇಳಿದ್ರೆ, ಮತ್ತೊಮ್ಮೆ ತೋರಿಸ್ಬೇಕಾದ್ರೆ 1818ನ್ನು ಅವರು ಮತ್ತೊಮ್ಮೆ BJP ಸರ್ಕಾರ, RSS ಅವರು ನೆನಪು ಮಾಡ್ಕೋಬೇಕು. ಮತ್ತೆ ಅದೇ ಘಟನೆ ನಡೆದ್ರೆ ಇವರು ಈ ದೇಶದಲ್ಲಿ ಉಳಿಗಾಲ ಉಳಿಯೋದಕ್ಕೆ ಬಿಡೋದಿಲ್ಲ. ಈ ದೇಶದಿಂದ ಅವರು ಹೊರನಡಿಬೇಕಾಗ್ತದೆ. ಹೊರ ದೇಶದಿಂದ ಬಂದು ಇಲ್ಲಿರೋಂಥ ಮೂಲ ನಿವಾಸಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಾವು ಸಹಿಸ್ಕೊಂಡಿರೋದಕ್ಕೆ ಎಷ್ಟು ದಿನಕ್ಕೂ ಸಾಧ್ಯ ಇಲ್ಲ. ಬಾಬಾ ಸಾಹೇಬರು ನಮಗೆ ಪೆನ್ನನ್ನು ಕೊಟ್ಟಿದ್ದಾರೆ, ಖಡ್ಗ ಕತ್ತಿಗಳನ್ನ ಕೊಟ್ಟಿಲ್ಲ ನಮಗೆ. ಖಡ್ಗ ಕತ್ತಿಗಳು ಹಿಡಿಯೋ ಕಾಲ 1818ರಲ್ಲಿ ಹೊಟ್ಟೋಯ್ತು. ಬಾಬಾ ಸಾಹೇಬ್ರು ಕತ್ತಿ ಕೊಟ್ಟಿಲ್ಲ ನಮಗೆ, ಪೆನ್ ಕೊಟ್ಟಿದ್ದಾರೆ. ಆ ಪೆನ್ನನ್ನೇನಾದ್ರು ನಾವು ಪಕ್ಕಕ್ಕಿಟ್ಟು ಮತ್ತೊಮ್ಮೆ 1818ನ್ನು ತೋರಿಸ್ಬೇಕು ಅಂತ ಹೇಳಿದ್ರೆ ಅವರು ಇದೇ ರೀತಿ ಮುಂದುವರಿಲಿ, ಇಲ್ಲ ಅಂದರೆ ಇದಕ್ಕೆಲ್ಲ ತಡೆ ಒಡ್ಲಿ ಅಂತೇಳಿ ಈ ದಿನ ನಮ್ಮ ಸಂಘಟನೆ ಒತ್ತಾಯಪೂರ್ವಕವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.